ಹಿಂದೆಲ್ಲ ಈ ಕಾರಣಿಕ ಜಾಗದಲ್ಲಿ ನೇಮವಾಗುವಾಗ ಹುಲಿ ಗರ್ಜಿಸ್ತಾ ಇತ್ತು ಎಂದು ಪೂರ್ವಜರು ಹೇಳಿಕೊಳ್ತಾ ಇದ್ರು ಎಂದು ಸ್ಥಳೀಯರು ಹೇಳ್ತಾರೆ. ಊರಿನ ಏಕೈಕ ಮುಲ್ಕಿಬೆಟ್ಟುವಿನಲ್ಲಿ ಬರ್ಕೆ ಮೂಲಮನೆ ಇದೆ. ಒಮ್ಮೆ ಕಾರ್ಕಳದ ಬೈರಸುಡ ವೇಣೂರು ಅರಸನಿಗೆ ಯುದ್ಧವಾಗುತ್ತಿದ್ದಾಗ ದೊಡ್ಡ ಬೋಲ್ನಾಯಕನ ಹಾಗೂ ಚಿಕ್ಕ ಬೋಲ್ನಾಯಕನಿಗೆ ಓಲೆ ಬಂದಿತ್ತು. ಕೇವಲ ನಾವಿಬ್ಬರೇ ಏನು ಮಾಡುವುದೆಂದು ಮರುಗಿದ್ರು. ಪಂಜುರ್ಲಿಯು ಕನಸಿನಲ್ಲಿ ಬಂದು, ನೀವು ಹೆದರಬೇಡಿ, ಹೋಗಿ, ನಾನು ನಿಮ್ಮೊಂದಿಗೆ ಇರುವೆನೆಂಬ ಭರವಸೆಯನ್ನ ಕೊಟ್ಟಿತ್ತು. ಮರುದಿನ ಯುದ್ಧದಲ್ಲಿ ವೇಣೂರಿನ ಅರಸನನ್ನ ಸೋಲಿಸಿ ಇವರು ಜಯಶಾಲಿಯಾಗ್ತಾರೆ. ಯುದ್ಧದಲ್ಲಿ ಗೆದ್ದ ಕಾರಣ ಕಾರ್ಕಳದ ಬೈರಸುನ ಬಳಿ ನಮಗೆ ಏನು ಮಾಡುತ್ತೀರಿ ಎಂದು ಬೇಡಿಕೆಯನ್ನ ಇಟ್ರು. ಆಗ ಬೈರಸುಡನು ಜಾಗವನ್ನ ನೀಡುತ್ತೇನೆ ಎಂದು ಹೇಳ್ತಾನೆ. ಅದಕ್ಕೆ ಎಷ್ಟು ಜಾಗ ನೀಡುತ್ತೀರಾ ಎಂದು ಪ್ರಶ್ನಿಸಿದಾಗ, ಈ ಶಂಖವನ್ನ ಊದಿದಾಗ ಅದರ ಧ್ವನಿ ಎಲ್ಲಿಯವರೆಗೆ ಕೇಳುತ್ತದೆಯೋ ಅಲ್ಲಿಯವರೆಗೆ ಜಾಗ ನಿಮ್ಮದೇ ಎನ್ನುವರು. ಕುಕ್ಕುಂದೂರು ಗ್ರಾಮದವರೆಗೂ ಶಂಖದ ಶಬ್ದ ಕೇಳುತ್ತಂತೆ.
ಕಾರ್ಲದ ಬೈರಸುಡೇರೆಗ್ಲ ವೇಣೂರ್ದ ಅರಸಗ್ಲ ಯುದ್ಧ ನಡತನ್ಗೆ. ಯುದ್ಧನಾಗ ಬೈರಸುಡೇರೆಗ್ ಮಸ್ತ್ ಬೇಜಾರಂಗೆ, ಎರಡು ಜನ ಇಜ್ಜಿ ಏನ ಮಲ್ಪುನು ಪಂದು ಇಡೆಗ್ ಓಲೆ ಕೊರಿಯರಿಗೆ. ಮುಲ್ತ ಬೊಲ್ನಾಯಕ ಮಲ್ಲ ಬೊಲ್ನಾಯಕಾಗ್ಲ ಕಿನ್ಯ ಬೊಲ್ನಾಯಕಾಗ್ಲ ಓಲೆ ಕೊರ್ಕಿನಿ. ಅಗಲೆಗೆಲ್ಲ ಒಂಥರ ಬೇಜಾರಣಿಗೆ ಪಂಡ ಎಂಕುಲು ರಡ್ಡು ಜನ ಪೋದು ದಾದ ಮಲ್ಪುನು, ಎಂಕ್ಲೆಗ್ಲ ಬಾರಿ ಉಂದತ ರಿಸ್ಕ್, ಜೀವಗೊಂಜಿ ಅಪಾಯ ಉಂಡೆ ಪಂಡೇರಿಗೆ. ಅಗಲು ಜೆತ್ತದ ಕಣನೀರು ದೆತ್ತು ಜೆತ್ತೆರಿಗೆ. ಜಪ್ಪುನಾಗ ಪಂಜುರ್ಲಿ ಬತ್ತು ಪಂಡಿಗೆ, ನಿಗಲ್ ದಾಲ ಪೊಡಿ ಹೊಡ್ಚಿ ಪೋಲೆ, ಯಾನ್ ಬೆರಿಸಾಯದ್ ಬರ್ಪೆ ನಿಗ್ಲಿಗ್, ಅವಳು ಯುದ್ಧ ಮಲ್ಪಲೆ ನಿಗುಲು, ನಿಗ್ಲೆಗ್ ಜಯ ಮಲ್ತು ಕೊರ್ಪುನ ಕೆಲಸ ಎನ್ನ ಬಂದು ಕನ್ನಡ ಬತ್ತು ಪನ್ಕಿನಿ. ಮೊಗಲು ಪೋಯರ್ಗೆ. ಪೋದು ಮೊಗಲು ಲಡಾಯಿ ಮಲ್ತದ್ದು, ಬೈರಸುಡೇರ್ದ ಲಡಾಯಿ ಮಲ್ತದ್ದು, ಅಗಲು ವೇಣೂರ್ದಗಲ ಲಡಾಯಿ ಮಲ್ತದ್ದು, ಅಗಲು ಸೋತೇರು, ಮೊಗಲು ಗೆಂದೇರು ಕಾರ್ಲದಗಲು. ಅದಾಗ ಬೈರಸುಡೇರಡ ಕೇಂಡೇರ್ಗೆ, ಎಂಕುಲು ಗೆಂದಾದ ಕೊರಿಯತೆ ಈರ್ ದುಂಬೆ ಪಂತಾರತ, ಗೆಂದಾದ ಕೊರಿಯಡ ದಾದ ಕೊರ್ಪರಂದು, ಎಂಕ್ಲೆ ದಾಲ ಕೊರೊಡುಂದು, ಐಕ್ ನಿಗ್ಲೆ ಜಾಗುಂಬಳಿ ಕೊರ್ಪೆ ಅಂದ್ ಮನ್ನಿಗ್ಯಾರು. ಜಾಗುಂಬಳಿ ಕೊರ್ಪೆ ಬಂದಾಗ ಅವು ಕೊರ್ಲೆ, ಏತ್ ಕೊರ್ಪರು, ಈ ಸಂಕ ಊದಿನ ಅಲ್ಪ ಏತ್ ಸೌಂಡ್ ಐತ ಒಡೆ ಮುಟ ಪೋಪುಂಡು ಆತ ನಿಗ್ಲೆ ಉಂಬಳಿ ಅದು ಕೊರ್ಪೆ ಅಂದು.
ಮುಲ್ಕಿಬೆಟ್ಟುವಿನ ಬರ್ಕೆ ಮನೆಯಲ್ಲಿ ಪುರಾತನ ದೈವಸ್ಥಾನವಿದೆ. ಇದು ಇಲ್ಲಿನ ವಿಶೇಷ. ಇಲ್ಲೊಂದು ಅಚ್ಚರಿಯ ಘಟನೆ ನಡೆದಿದೆ. ಒಮ್ಮೆ ಮಾರ್ಗದಲ್ಲಿ ಒಬ್ಬರು ಅಳುತ್ತಾ ಬರ್ತಾ ಇರುವುದನ್ನ ಹೆಂಗಸೊಬ್ಬರು ಕಾಣ್ತಾರೆ.
ಯಾರು ಎಂದು ಕೇಳಿದಾಗ ಹೆಸರು ಗೊತ್ತಿಲ್ಲ ಎನ್ನುತ್ತಾನೆ. ಅಳಲು ಕಾರಣ ಕೇಳಿ ಮನೆಗೆ ಕರೆದೊಯ್ದು ದನ ಕಾಯುವ ಕೆಲಸ ಕೊಡ್ತಾರೆ. ಆತನನ್ನ ಹೆಂಗಸು ತನಿಯನೆಂದು ಕರೆಯುತ್ತಾರೆ. ಕೋಲದ ಸಂದರ್ಭ ಕೆಲಸದ ತನಿಯನು ನಾನು ಸಿರಿ ತಂದು ಕೊಡುತ್ತೇನೆ ಎಂದು ಹೇಳಿ ಒಂದೇ ದಿನದಲ್ಲಿ ಮುಂಜಾನೆ ಆಗುವುದರೊಳಗೆ ತಂದು ಕೊಡ್ತಾನೆ. ಕೋಲದ ಸಂದರ್ಭ ಕೀಳು ಜಾತಿ ಎಂದು ಮುಟ್ಟದಂತೆ ಕೋಲ ನೋಡಬಾರದೆಂದು ದೈವವು ಹೇಳಿತ್ತಂತೆ. ತನಿಯ ಮನೆಯ ಹಟ್ಟಿಯ ಮಾಡಿನಲ್ಲಿ ಕೋಲವನ್ನ ಇಣುಕಿ ನೋಡ್ತಾರೆ. ಆಗ ಭೂತ ಸಿಟ್ಟಾಗುತ್ತದೆ. ಕೊನೆಯಲ್ಲಿ ಆಳಾದಲ್ಲಿ ವೃದ್ಧರಿಗೆ ಊಟವನ್ನ ಕೊಟ್ಟರು. ಆಗ ಸಿಟ್ಟಿನಿಂದ ತನಿಯನು ಊಟವನ್ನು ತೆಗೆದು ಆಳಕ್ಕೆ ಬಿಸಾಡ್ತಾರೆ. ಆಗ ಮರ್ಲು ಭೂತವು ತನಿಯನನ್ನ ಮಾಯ ಮಾಡಿತು. ಮತ್ತೆ ಕೂಗಿದ್ರೂ ತನಿಯ ಕಾಣಿಸಲಿಲ್ಲ. ದುಃಖಗೊಂಡು ಹೆಂಗಸು ತನಿಯ ಎಲ್ಲಿ ಎಂದು ಕೂಗಿ ಕರೆದಾಗ ತನಿಯ ಒಮ್ಮೆ ಗೋಸಂಪಿಗೆ ಮರದಲ್ಲಿ ಮತ್ತೊಮ್ಮೆ ಹಂಚಿನ ಮೇಲೆ ಕೂತು ತಾನಿಲ್ಲಿದ್ದೇನೆ ಎಂದು ಹೇಳುತ್ತಾನೆ. ಆದರೆ ಹೆಂಗಸಿಗೆ ಮಾತ್ರ ತನಿಯ ಕಣ್ಣಿಗೆ ಕಾಣುವುದಿಲ್ಲ. ಆಗ ಹೆಂಗಸು ಒಮ್ಮೆ ಕಾಣಲು ಸಿಗು ಎನ್ನುವರು. ಆಗ ಮರಳುಭೂತವು ಇನ್ನು ಮುಂದೆ ಅವರಿಗೆ ನೇಮ ನಡೆಯಬೇಕು ಎನ್ನುವರು. ಪಂಜುರ್ಲಿಯು ರಕ್ಷಣೆಯನ್ನ ನಾನು ಮಾಡುವೆನು ಎಂದು ಕೋಲದ ಸಮಯದಲ್ಲಿ ಹೇಳುತ್ತಾರೆ. ಮರ್ಲುಭೂತವು ತನಿಯನನ್ನ ಆತ್ಮರೂಪಕ್ಕೆ ಪಡೆದುಕೊಂಡಿತು. ಒಂದು ಕಣ್ಣಿನ ಹೆಂಗಸು, ಒಂದು ಕಣ್ಣಿನ ಎತ್ತು, ಏನಿದು ಕಥೆ? ಅಂದಿನಿಂದ ಕೊರಗ ತನಿಯಕ್ಕೆ ಇಲ್ಲಿ ನೇಮ ನಡೆಯುತ್ತಾ ಬಂದಿದೆ. ಎಂದಿಗೂ ಬರ್ಕೆ ಮನೆ ದೈವವು ಗ್ರಾಮ ಮತ್ತು ಜನರ ರಕ್ಷಕವಾಗಿ ನಿಂತಿದೆ. ಇಲ್ಲಿನ ಮೂಲ ಮನೆಯಲ್ಲಿ 1001 ದೈವಗಳ ಆರಾಧನೆ ನಡೆಯುತ್ತದೆ. ಇಲ್ಲಿ ಪಂಜುರ್ಲಿಗೆ ಮೊದಲ ಸ್ಥಾನ ನೀಡಲಾಗುತ್ತಿದೆ. ಇಲ್ಲಿಂದ ಮುಗ್ಗೇರ್ಕಳ, ಬೇಲೊಟ್ಟಿಗೆ ಇತರೆ ದೇವಸ್ಥಾನಗಳಿಗೆ ಭಂಡಾರ ಇಳಿಸ್ತಾರೆ. ನಾಗರ ಪಂಚಮಿಯಂದು ಇಲ್ಲಿ ಸಾವಿರಾರು ಭಕ್ತರು ಸೇರ್ತಾರೆ, ಹರಕೆ ನೀಡ್ತಾರೆ. ಉಳ್ಳಾಲ ದೇವಿಯ ಸವಾರಿ ಇರುತ್ತದೆ. ಅಂದಾಜು 100 ವರ್ಷಕ್ಕಿಂತ ಹೆಚ್ಚು ಇತಿಹಾಸ ಇರಬಹುದು ಎನ್ನುತ್ತಾರೆ ಇಲ್ಲಿಯ ಮನೆಯವರು.
ಅಂಚ ವರ್ಷಂ ಪ್ರತಿ ಮುಲ್ತ ದಂಡದ ಪಂಜುರ್ಲಿಗೆ ಪಂಡ ಕುಪ್ಪೆ ಪಂಜುರ್ಲಿ ಕೋಲಾವುಡು. ಒಂಜಿ ಪಾಲು ವರ ಎಂಕಲ್ನ ಒಂಜಿ ವರ್ಷ ಒಂಜಿ ಪಾಲು ಬೊಕ್ಕೊಂದು ತೀರ್ಥ ಪಾಲುಂದುಂಡು ಅವ್ಲೌಡು. ಅಂಚನೆ ಪರಕೇರ್ಲ ಪಂಡೆಡ 13 ಬೂತೊಲೆ ಕೋಲ ಆಪುಂಡು, ರಡ್ಡ್ ದಿನತ ಕೋಲ. ನೀಚ ಜನಲ ಮೂಲು ಕೋಲ ಆಪುಂಡು. ನೀಚ ಜನ ಪಂಡ ಪನ್ಪೆ ಪನೊಂದೇ ಉಲ್ಲೇರು ಇತ್ತೆಲ ಉಂಡು ಪಾರ್ದನೊಡ್ಲ ಮೂಲೆ ಮೂಲದ ಇಲ್ಲು ಮೂಲು ಮಾಯ್ಕಾತನು ದಾಯ ಪಂಡ ಆಯನ್ ಆಯಗ್ ದುಂಬು ಒರ್ತಿ ಪೊಂಜೊ ಉಪ್ಪುನಗ ಮುಲ್ತಾರು ಹಿರಿಯನಾರು ಆಯೆ ಓಲ ಬಾರ್ಗೋಡು ಬನ್ನ ಬುಲ್ತೊಂದು ಬರೊಂದು ಇತ್ತೆಗೆ ಬುಲ್ತೊಂದು ಬರೊಂದು ಇಪ್ಪುನಾಗ ಇದಾಯ ಮಗ ಬುಲ್ಪು ಈ ಏರು ಬನ್ನಾಗ ಯಾನ್ ಏರಿಂದು ಎಂಕ್ ಗೊತ್ತುಜ್ಜಿ, ಯಾನ್ ತನಿಯೆಂದು ಲೆಪ್ಪೇರು ಮಾತೆರ್ಲ. ಅಪಂಡ ನಿಕ್ಕು ಓಲ್ಲ ಬೇಲೆ ಜಿಡ ಇಡೆ ಬಲ ಯಾನ್ ಬೇಲೆ ಕೊರ್ಪೆ ಬಂದ ಅರ್ಲೆ ತೋತ್ತೆರ್ಗೆ. ಲೆತೋತ್ ಮೂಲು ಕೈಕಲ್ಲೆ ಮೇಪರ ಏನ್ ಕುಲ್ಲ ಇರ್ಗೆ. ಮೇಪರ ಕೈಕಲ್ಲೆ ಮೇತೊಂದಿತ್ಲಕನೆ ಮುಲ್ತ ಕೋಲು ಗದಗ ಒಂಜಿ ತಿಂಗೊಲ್ದ ಕೋಲಗೆ ರಾತ್ರಿ ಪಗೆಲ್ ಪೂರ 1001 ಭೂತೊಲ್ನ ಇಲ್ಲೊಂದು. ಒಂಜಿ ತಿಂಗೊಲ್ದ ಕೋಲಾನಾಗ ಸಿರಿಮಡಲ್ ವಾಡೆ ಪೊಂಜೋ ಒರ್ತಿಯಪುನು ಒಲ್ತು ಕೊಣಪುನು ಬಂದು ಆರು ಕೆನ್ನಾಗ ಆಯ ಪಂಡೆಗೆ ಈರ್ದಾಗ ದೆತ್ತಿ ಬುಲ್ಪೋರು ಯಾನ್ ಕೊಣತ್ ಕೊರ್ಪೆ ಇರೆಗ್ ಏತು ಸಿರಿಮಡಲ್ ಬಿಡು ಒಂಜಿ ತಿಂಗೊಲ್ಗೆ ಏತು ಬೋಡು ಮಾರಾಯ ಅವು ಒಂಜೇ ದಿನೊಟ್ಟು ಆಪುಣ ಯಾನ್ ಒಂಜೇ ದಿನೊಟ್ಟು ರಾತ್ರಿ ಪಗೆಲ ಒಡ್ಡ ಇನ್ ಕೊಣತ್ ಪಾಡುವೆ ಬಂಡಿಗೆ. ಅಂಚ ಆಯ್ನ ಕಡಬಿಡಿಯರ್ಗೆ ಆಯ್ ಕೊಣತದ ಸಿರಿಮಡಲ್ ಒಂಚೂರು ಜಾಲೆ ಬನ್ನಾಗ ಈ ಪೊಂಜೋ ಬಂಡೇರಿಗೆ ನಿನ್ನ ಸಣ್ಣ ಮುಟ್ರೆ ಅಪ್ಪುಜಿ ಮಿತ್ತಿಡ್ದುಂತು ತಿರ್ತು ಪಾಡುವೆ ಬಂಡೇರಿಗೆ. ಐಕ ಆಯ್ ಗರ್ವ ಅತ್ತನ್ಗೆ ಅದಗನಿ ಮಿತ್ತಿಡ್ದುಂತು ತಿರ್ತು ಪಾಡಿಗೆ. ಬೊಕ ಅಂಚೆನೆ ಕಾಲಕ್ರಮೇಣ ಮರ್ಲು ಬುತೊಲೆ ಕೋಲಾನಾಗ ಪಂಡೇರಿಗೆ ಈ ಕೋಲ ತೂವರೆ ಬಲ್ಲಿ ಇಂದದು. ಆಂಡಲ ಅದ ಮುಳಿತ ಇಲ್ಲಿತ್ತನ್ಗೆ ಕಿದೆಕ್ ಬೋದು ಮುಳಿತ ಮಾಡನ್ ಲಕ್ಕದು ಐತ ಇಡೇಟಿ ಕೋಲ ತೂವ ತುಯ್ಯಗೆ. ತೂನಾಗ ಅವಲ ಮರ್ಲು ಬುತ್ತೊಲೆ ಗಾಯನ ಮಿತ್ತು ಒಂಥರ ಪಗೆ ಬತ್ತನ್ಗೆ ಇಂಬಾಗ ಈತು ಉಂದಿತ್ತಿರ್ಲೆ ಎಂಕ್ಲೇನಿ ಬಾರಿ ತಿರ್ತು ಮಲ್ತೆತ ಅಂದ್ ಪಂಡಿ ಅಂಚೆನೆ ಎತ್ತಿಗೆ. ಬೊಕ್ಕ ಕಡೆಕ್ ಅಂಬ್ಯಾಗ ಆಲದಡೆ ಅಲ್ಪ ಆಲದಲ್ಪ ಆಯನ ನೀಚ ಕುಲೆಂಜಿ ಮಾಯಾತ್ನ ಕುಲೆಂಜಿಲುಂಡು ಇತ್ತೆ ಮಾತ್ರ ಬಲ್ಲೆಡ್ ಮುರ್ಕುದುನು ಅಲ್ಪ ಇಂಬಾಗ ಬಲಸದ ಉಣಸು ಕೊರಿಯರ್ಗೆ ಕೆಲಸ ಮಲ್ತು ಬನ್ನಾಗ ಆಯ್ ಗರ್ವತ್ತನ್ಗೆ ಗರ್ವವತಿಗಿನೇ ಆಯೆ ನುಪ್ಪುನು ದೆತ್ತು ದೆತ್ತದು ಆಲ್ಗ್ ದಕ್ಕೆಗೆ ದಕ್ಕೆಗಿನಿ ಮರ್ಲು ಬುತ್ತೋಲು ಇಮ್ಮನ್ ಅಡೆಗೆ ಮಾಯ ಮಲ್ತೆಗೆ ಮಲ್ತೆರ್ಗೆ. ಮೂಜಿ ಸರ್ತಿ ಕಲ್ಕದು ಆಯ್ ಮಾಯ ಆತನ್ಗೆ. ಮಾಯ ಏನ್ ಹೇಳ್ದು ಬೊಕ್ಕ ಮೇರು ಬಾರಿ ಬೇಜಾರುಡು ಲೆಪ್ಪುನಾಗ ಅಂದ ತನಿಯ ಈ ಒಲ್ಲ ಈ ಒಲ್ಲವನ್ನ ಗೊರ ಅವೇ ಗೋಸಂಪಗೆದ ಮರ ಉಂಡಲ್ಪ ಆ ಮರಟು ಉಂತೊಂದು ಯಾನ್ ಮೂಲುಲ್ಲೆನ್ಪೆಗೆ ಒರ ಮಾಡಿಡ್ಕುತೊಂದು ಯಾನ್ ಮೂಲುಲ್ಲೆನ್ಪೆಗೆ ಒರ ಅಂಚೆನೆ ಯಾಯ ಓಲುಲ್ಲೆನ್ ತೋಜಿಜೆಗೆರಿಗೆ. ಐಕೆ ಈ ಒರ ಎಂಕ್ ತೋಜಿಲ್ಲ ಅಂದ್ ಪನ್ನಾಗ ಮರ್ಲು ಬುತ್ತೋಲ್ ಪನ್ಪೆರ್ಗೆ ನನ ಆಯ್ಗ್ ನೇಮ ಬೇತೆದಾಲ ತೋಜೆರೆಜ್ಜಿ ಪಂಡ ಆಯ್ನ ಮಾಯ ಮಲ್ತ ಆಯ್ಗ್ ನೇಮ ಇತ್ತೆಲ್ಲ ಅವು ಮಾತ ಬುತ್ತೊಲೆಗಾನಾಗ ನೇಮ. ಮುಲ್ತ ಪಂಜುರ್ಲಿ ಇತ್ತು ನೈಟ್ ಹಸ್ರ ಆಯೆ ಪಂಜುರ್ಲಿನ ರಕ್ಷಣೆಗೋಸ್ಕರ ದ್ವಾರದಲ್ಪ ಮಾ ಒಂದು ಏನನ್ನ ನಂಬೋಡು ದ್ವಾರದಲ್ಪ ಪಂಜುರ್ಲಿನ ರಕ್ಷಣೆ ಏನ್ ಮಲ್ಪುನುಂದುದು. ಪಂಜುರ್ಲಿ ಇತ್ತು ನೈಟ್ ಹಸ್ರ ಎಂಕುಲು ಮುಲ್ತ ನೀಚಾಗ ಪವರ್ ಹೆಚ್ಚಿ ಕೊರ್ರೆ ಆಪುಜ್ಜಿ ದೇಪಂಡ ನಮ್ಮನ ಪಂಜುರ್ಲಿ ಬುಡ್ಪುಜ್ಜಿ ಅಂಚ ಅಂಚಾದ್ ನಮ್ಮ ಒಯ್ಕಲ ನೀಚನ ಒಂದು ಮಲ್ಪರ ಪೋಪುಜ ದೇಪಂಡ ಬುಡ್ಚಿ ಅವು ಉಂದುದು. ಆಂಡ ಬೇಲೊಟ್ಟುಡು ಸ್ಥಾನ ಗೆಂಡೆಗೆ ಮುಲ್ತು ಮುಲ್ಕೊಟ್ಟು ಮೂಲ ಬೇಲೊಟ್ಟು ಸ್ಥಾನ ಅಂದು ಪೆರ ಪಾರ್ದನೊಡುಂಡು. ಬೇಲೊಟ್ಟುಡು ದಾನಿ ಬಂಡ ಸೆಟ್ರನಕ್ಲು ಇಲ್ಲ ಅವ್ಲು ಪೋಕಿನಿ ಒಂಜಿ ದಿನ ಕೈಕಲ್ಲು ಪೂರಾ ಕಿದೆಟ್ ಹುಷಾರ್ದಂತ ಇತ್ತಗೆ. ಒಂದು ದಾನ ಆಣಂದು ಪನ್ನ ಕನಟು ಬತ್ತ ಬಂಡೆಗೆ ಎಂಕ ಮೂಲು ಸ್ಥಾನ ಕೊರಿಯಡ್ಡ ನಿಗಲ್ನ ಕಿದೆಕಿಲ್ಲ ಒಂದು ಒರ್ಪುವೆ ಇಜಿಂಡ ಒಂದು ಸಾಧ್ಯ ಇಜ್ಜಿ ಇಂದದು. ಐದು ಬೊಕ್ಕ ಅಗಲ ಅವಳು ಐಗ ಸ್ಥಾನ ಕೊರಿಯರ್ಗೆ ಬೇಲೊಟ್ಟುಡು. ಇತ್ತೆಲ್ಲ ಅವಳು ನಾ ಮುಲ್ತುರ್ದು ನಮ್ಮನ ಮುಗ್ಗೆರ್ಲ ಕಲಕ್ ಬಂಡಾರ ಜಪ್ಪುನ್ ಮುಲ್ತುರ್ದಿ ಮುಲ್ತುರ್ದು ಜತ್ತದ ಅವಳು ಮೂಜಿದಿಂತ ಕೋಲಪ್ಪುನು ಆಯನ ನೀಚನ ಕೊರಗಜ್ಜೆನ್ ಪನ್ಪೆರ್ ಅಲ್ಪಗುಲು ಬಯ್ಯಾಡ್ ಬಾರಿ ಗೌಜಿಡ್ ಕೋಲ ಆಪುಂಡು ಅಗಲ್ನ ಮುಲ್ತು ಪೋತ್ನತ್ತು ಅವು ಅಡೆಗೆ ಬೈದ್ನ ಬೇತೆ. ಅಂಚ ಅವ್ಲು ಕೋಲ ಮಾತ ಆದ್ ಆನಾಗ ಮೂಲು ಬತ್ತದ ಫಸ್ಟ್ಗೆ ಮೂಲು ಬತ್ತು ಮೂಲು ಎಂಕುಲು ಅಗೆಲ್ದಿ ವರಂಡು ಕಲ್ಲುಡು ಅಗೆಲ್ದಿದ್ದು ಅಗೆಲ್ನ ಗೆತ್ತೊಂದು ಆಯೆ ಬೊಕ್ಕ ಬೇಲುಟ್ಟು ಪೋಡು ಎತ್ತಾಗಲ್ ಪೋಪೆರ್ ಜಗತ್ತು ಜಂಚ ಪೋಡೆ. ಬೊಕ್ಕ ಮುಲ್ತುಡ್ದು ಮುಲ್ತ ನಮ್ಮನ ಗ್ರಾಮದ ಗರಡಿಗಲ ಬಂಡಾರ ಬೈದೇರ್ಲೆನ ಸುರಿಯ ಪೂರ ಮೂಲೆ ಮೂಲೆ ಬೊಲ್ಲಿದ ಪೂರ ಮುಲ್ತುರ್ದೆ ಬಂಡಾರ ಪತ್ತೊಂದು ಪೋಪಿಂಡು ಪೋನಾಗ. ನಾಗರ ಪಂಚಮಿಂಜಿ ಬಾರಿ ಗೌಜಿದ ನಾಗರ ಪಂಚಮಿ ದಾಲ 1500 ಜನ ವರ್ಷ ವರ್ಷ 2 ಜನ ಜಾಸ್ತಿ ಆಪೇರು. ಅಗ್ಲೆಗ್ ಬೋಡ್ತ್ನಾತ್ ಎಂಕುಲು ಒಣಸು ಅವು ಒಂದು ಪಾಡ್ದು ಕಡ ಬುಡ್ಪ ಪರಕೆಲ್ಲ ಆತೆ ಬುರುದು ಮಸ್ತ್ ಜನ ಬರ್ಪೇರು. ಮಸ್ತ್ ವರ್ಷಗೊಂಜಿ ನಮ್ಮನ ಸುವರ್ಣ ಬರಿವಣದ್ದು ಮೂಲದಲ್ಲಿಂದು ಮೂಲ ತೋಜುನ್ಗೆ ಮುಲ್ತ ಮುಲ್ತ ಸವಾರಿ ದಿನಾಲುಂಡಿಗೆ ಉಲ್ಲಾಲ್ದೆಮ್ಮನ ಅದಾಗ ಮೂಲು ಲಾಯ್ಕಡು ಜಾಲ್ ಮತ್ತು ಅರ್ಥ ಬತ್ತು ದಿಲೆ ಉಲ್ಲಾಲ್ದೆಮ್ಮನ ಸವಾರಿ ಡೈಲಿ ಇಡೇ ಬರೋದುಂಡಿಗೆ ಅಂಚ ಮತಕ ಕತೆ ಪನ್ನೊಂದಿತ್ತೇರು.
ವಿಶೇಷವೆಂದರೆ ಬರ್ಕೆ ಮನೆ ಪರಿಸರದಲ್ಲಿ ಬಾವಿಯೊಂದು ಇದೆ ಎಂದು ಹೇಳಲಾಗ್ತಾ ಇದೆ. ಎಲ್ಲಿದೆ ಎನ್ನುವುದು ಇಂದಿಗೂ ಯಾರಿಗೂ ತಿಳಿದಿಲ್ಲ. ಒಂದು ಕಣ್ಣಿನ ಹೆಂಗಸು ಮತ್ತು ಒಂದು ಕಣ್ಣಿನ ಎತ್ತು ಕಂಡುಬರುವಷ್ಟು ಬಡತನ, ದಾರಿದ್ರ್ಯ ಎದುರಾದಾಗ ಆ ಬಾವಿ ಸಿಗುತ್ತದೆ. ಆಗ ಆ ಬಾವಿಯಿಂದ ನೀರು ಸಂಪ್ರೋಕ್ಷಣೆ ಮಾಡಿದಾಗ ಮತ್ತೆ ಸಿರುವಂತಿಗೆಯ ವೈಭೋಗ ಮತ್ತೆ ಮರುಕಳಿಸಲಿದೆ ಎನ್ನುವುದನ್ನ ಹಿರಿಯರಿಂದ ಕೇಳಿಸಿಕೊಂಡು ಬಂದ ಮಾತು. ಇಂದಿಗೂ ಈ ನಂಬಿಕೆ ಇಲ್ಲಿಯ ಮನೆಯವರಲ್ಲಿದೆ. ಇಲ್ಲಿಗೆ ತೀರ್ಥಹಳ್ಳಿ, ಕೊಪ್ಪ, ಮಂಗಳೂರು ಹಲವಾರು ಕಡೆಯಿಂದ ಜನ ಬರ್ತಾರೆ. ಪ್ರತಿ ವರ್ಷ ಪಂಜುರ್ಲಿಗೆ ಕೋಲ ನಡೆಯುತ್ತೆ. ಮೇಲ್ಭಾಗದವರ ಒಂದು ಕೋಲ ಮತ್ತು ಕೆಳಭಾಗದವರ ಒಂದು ಕೋಲ, ಹಾಗೆಯೇ ಹರಕೆ ಕೋಲ ಕೂಡ ಇಲ್ಲಿ ನಡೆಯುತ್ತೆ.